ಓ ಯತ್ಗೆ, ಎಂತ ಬರೀತಾ ಇದ್ಯೇ?
ನಾನು ಹನಿಗವನ ಬರಿತಾ ಇದ್ದೆ.
ಓ, ಹನಿಗವನ ಎಂತ ಬರುತ್ತೆ ಒಂಚೂರು ಹೇಳು ನೋಡೋಣ.
ಪ್ರೀತಿಯೇ ಇರಲಿ ಅಥವಾ ಸ್ನೇಹವೇ ಇರಲಿ, ಪ್ರೀತಿಯೇ ಇರಲಿ ಅಥವಾ ಸ್ನೇಹವೇ ಇರಲಿ, ಅದು ಆಳವಾಗಿರಬೇಕು. ಮುಂದೆ ಅಂತ ಬರೆಯೋಕ್ಕೂ ಹೇಳಿ ಹೊಳಿತಿಲ್ಲ ಸಾಯಲಿ.
ಪ್ರೀತಿಯೇ ಇರಲಿ ಅಥವಾ ಸ್ನೇಹವೇ ಇರಲಿ, ಮುಂದಿನ ಸಲ ಹೇಳ್ತಿ ಬರ್ಕ. ಪ್ರೀತಿಯೇ ಇರಲಿ ಸ್ನೇಹವೇ ಇರಲಿ, ಅದು ಆಳವಾಗಿರಬೇಕು. ಪ್ರೀತಿಯೇ ಇರಲಿ ಅಥವಾ ಸ್ನೇಹವೇ ಇರಲಿ, ಅದು ಆಳವಾಗಿರಬೇಕು. ಜಗಳಗಂಟಿ ಹೆಂಡತಿಯಾದರೆ ಗಂಡ ಕಿವುಡನಾಗಿರಬೇಕು.